ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನಮಗೊಂದು red colour Maruti Suzuki Swift car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು.
VDI ವೇರಿಯಂಟಾ?
ಹೌದು.
ಏನೈತ್ರಿ ಮಾಡಲು?
Sir, 2007 model sir.
2007 ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಸರ್, ಓನರ್ 4 ಆಗಿದೆ.
ಗಾಡಿ ತೊಗೊಳೋರು 5 ಓನರ್ ಆಗ್ತಾರೆ.
ಹೌದು.
ರನ್ನಿಂಗ್ಲಿ ಎಷ್ಟು ಆಗೈತೆ ಸರ್ ಕಿಲೋಮೀಟ್ರು?
Sir, 1,08,000 genuine showroom track maintenance ಓಡಿದೆ ಗಾಡಿ.
1,08,000 ಜೆನ್ಯೂನ್ ರನ್ನಿಂಗ್ ಓಡೈತ್ರಿ?
ಹಾಂ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದಾರೆ? Front to back side stepney tyre?
Sir, total tyre 75% ಇದೆ.
75% ತನಕ ಟೈರ್ ಐತ್ರಿ?
ಹ್ಞೂ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಕೊಂಡಿರಾ?
ಸರ್, ಅದು ಡೀಸೆಲ್ ಗಾಡಿ, ಇಂಜಿನ್ ಅಂತೂ A1 class ಇದೆ, ಸ್ಮೂತ್ ಇದೆ, ಬಾಡಿ ಲೈನಿಂಗ್ ಎಲ್ಲ ಗುಡ್ ಆ್ಯಂಡ್ ಕ್ಲೀನ್ ಇದೆ.
ಓಕೆ, ಇಂಜನ್ ಮಾತ್ರ ಶಿವಲ್ ಇಂಜನ್ ಐತ್ರಿ. ಮೈಲೇಜಲ್ಲಿ ಏನು ಬರ್ತೈತೆ ರೀ ತಮ್ಮ ಕೈಯಲ್ಲಿ?
22-23 ಪಕ್ಕಾ ಇದೆ, ಲೋಕಲ್ಲೇ 20 ಇದೆ mileage with AC.
Okay, engine ಬಂದ್ಬಿಟ್ಟು ಶಿವಲ್ ಇಂಜನ್ ಅಂತಾರಲ್ಲ?
Sealed engine.
Okay, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಸರ್, ಏನೂ ಇಲ್ಲ, ಒರಿಜಿನಲ್ ವೆಹಿಕಲ್ಲು, ನಾನ್ ಆಕ್ಸಿಡೆಂಟು. ಫೋಟೋದಲ್ಲಿ ಹೆಂಗಿದೆ ಹಂಗಿದೆ ಆ್ಯಕ್ಸಿಟೀಸ್ ಗಾಡಿ.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು.
ಓಕೆ ಸರ್, ಇಂಟೀರಿಯರ್ ಎಲ್ಲ ಒಳಗಡೆ ಫೀಚರ್ಸ್ ನೋಡೋದಾದ್ರೆ ಕಂಪ್ಲೀಟ್ ಬಂದಿರೋದಾಗಿರ್ಬೋದು, ತಾವು ಏನಾದರೂ ಅಡಿಷನಲಿ ಆಫ್ಟರ್ ಮಾರ್ಕೆಟಿಂಗ್ ಆ್ಯಡ್ ಮಾಡಿದ್ದೀರಾ?
ಸರ್, ಅದು VDI top version ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ ಕಂಪ್ನಿಯಿಂದನೇ, 4 ಡೋರ್ ಪವರ್ ವಿಂಡೋ ಬರುತ್ತೆ ಕಂಪ್ನಿಯಿಂದನೇ.
ಓಕೆ.
ಲಾಕು ಅನ್ಲಾಕ್ ಬರುತ್ತೆ, ಗ್ಲಾಸ್ ಲಾಕ್ ಬರುತ್ತೆ, ಸೆಂಟ್ರಲ್ ಲಾಕ್ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಾಮೂಲಿ ಡಾಪಿಕ್ ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ.
ಗುಡ್ ಆ್ಯಂಡ್ ಕ್ಲೀನ್ ಇದೆ ಸರ್ ಅದು.
ಎಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದು.
ಎಲ್ಲ ವರ್ಕಲ್ಲಿ.
ಓಕೆ ಸರ್, ಏನಾರು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, FC 3.5 ವರ್ಷ ಬರುತ್ತೆ, ಇನ್ಸೂರೆನ್ಸು ಲ್ಯಾಪ್ಸ್ ಆಗಿದೆ. ಅದೇನು ವ್ಯಾಪಾರಕ್ಕೆ ಬಂದರೆ ಏನೋ ಒಂದು ಮಾಡೋದು, ಕಟ್ಕೊಡೋದು ಇಲ್ಲ ಅವರೇ ಕಟ್ಕೊಡೋದು.
ಹ್ಞೂ ಹ್ಞೂ ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾನು ಈ ಗಾಡಿಗೆ ಕೋಟಿಂಗ್ ಬಂದು 235 ಅಂತ ಇಕ್ಕಿದ್ದೀನಿ.
ಹಾಂ.
Final to final.
ಬಾರ್ಗಿಂಗೇ ಮಾಡಿಲ್ದಂಗೆ ಬಂದುಬಿಟ್ರೆ 2,10,000ಕ್ಕೆ ಮುಗಿಸಿ ಕೊಡ್ತೀನಿ, ಫೈನಲ್ ಟು ಫೈನಲ್.
ಮಾಡಲ್ ಬಂದುಬಿಟ್ಟು 2007 ಮಾಡಲ್ ಐತ್ರಿ. ತಾವು ಆಲ್ರೆಡಿ ಓನರ್ ನಾಲ್ಕಲ್ಲ?
ಹೌದು.
ಗಾಡಿ ತೊಗೊಳೋರು 500 ಆಗ್ತಾರೆ. 2,35,000 ರೇಟ್ ಹೇಳ್ತಾರೆ. ನಮ್ಮ ಕಡೆಯಿಂದ ಬಂದವರಿಗೆ 2,10,000 ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹ್ಞೂ, ಹೌದು.
ಇನ್ಕ್ಲೂಡಿಂಗ್ ಇನ್ಶೂರೆನ್ಸ್ ಕೂಡ ಕಟ್ಕೊಡ್ತೀರಾ ಇದರಲ್ಲಿ?
ನಿಮ್ಮ ಕಡೆಯಿಂದ ಬಂದರೆ ಅದೊಂದು ಮಾಡಿಕೊಡೋಣ ಸರ್, ಇನ್ಸೂರೆನ್ಸ್ ಒಂದು ಮಾಡಿಕೊಡೋಣ.
ಓಕೆ ರೀ.
ಗಾಡಿನಲ್ಲಿ ಮಾತ್ರ ಅವ್ರಿಗೆ ಎಕ್ಸ್ಟ್ರಾ ಕ್ಲಾಸ್ ಇದೆ ಸರ್ ಗಾಡಿ.
ಓಕೆ, ತೊಗೊಂಡ್ರು ಹ್ಞೂ ಹ್ಞೂ ತೊಗೊಂಡ್ರು ಏನೋ ₹1 ಕೆಲಸ ಮಾಡೋಂಥದ್ದು ಇಲ್ಲ.
ಓನ್ ಯೂಸ್ ಅವ್ರಿಗೆ ಸೂಪರ್ ಗಾಡಿ. ಏ, ಏನು ಮಾಡೋಂಗಿಲ್ಲ, ಎಸಿಯಿಂದ ರನ್ನಿಂಗ್ ಇದೆ ಗಾಡಿ.
ಓಕೆ, 2,10,000ಕ್ಕೆ ರೆಡಿನಾ?
ಹೌದು.
ಗಾಡಿ ಇರೋಂಥ ಲೊಕೇಶನ್ ರೀ?
Magadi main road, Seegehalli gate, Bangalore location ಬರುತ್ತೆ ಇದು.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೆ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ಬಂದವ್ರಿಗೆ ಆದಷ್ಟು ನೋಡ್ಕೊಳೋ ಪ್ರಯತ್ನ ಮಾಡಿ ಸರ್.
ಮಾಡಿಕೊಡಿ, ಓಕೆ ಸರ್, ಮಾಡಿಕೊಡ್ತೇನೆ.
Thank you sir.
Thank you sir.